Praise the Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತಿನ ದಿನದಲ್ಲಿ ಕೂಡ ನಾವು ಒಂದು ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಈ ವಾಕ್ಯದೊಂದಿಗೆ ದೇವರು ಏನು ಮಾತನಾಡ್ತಾರೆ ನಾವು ನೋಡ್ಕೊಳ್ಳೋಣ. ಚೆಫನ್ಯ ಗ್ರಂಥ ಚೆಫನ್ಯ ಗ್ರಂಥ ಎರಡನೇ ಅಧ್ಯಾಯ ಎರಡರಿಂದ ಮೂರರವರೆಗೆ ಓದ್ಕೊಳ್ಳೋಣ. ಎರಡನೇ ಅಧ್ಯಾಯ ಎರಡು ಮತ್ತು ಮೂರು. ಕಾಲವು ಒಟ್ಟಿನಂತೆ ಹಾರಿ ಹೋಗುತ್ತದಲ್ಲ, ಯೆಹೋವನ ನಿಯಮವನ್ನು ಕೈಕೊಂಡ ಲೋಕದ ದೀನರೇ, ನೀವೆಲ್ಲರೂ ಯೆಹೋವನನ್ನು ಆಶ್ರಯಿಸಿರಿ, ಸದ್ಧರ್ಮವನ್ನು ಅಭ್ಯಾಸಿಸಿರಿ, ದೈನ್ಯವನ್ನು ಹೊಂದಿಕೊಳ್ಳಿರಿ. ಯೆಹೋವನ ಸಿಟ್ಟಿನ ದಿನದಲ್ಲಿ ಒಂದು ವೇಳೆ ಮರೆಯಾಗುವಿರಿ. ಈ ವಾಕ್ಯ ಹೇಳ್ತದೆ, ಕಾಲವು ಒಟ್ಟಿನಂತೆ ಹಾರಿ ಹೋಗುತ್ತದಲ್ಲ. ಕಾಲವು ಎಷ್ಟು ಬೇಗ ಹೋಗ್ತದಂದರೆ ನಮಗೆ ಗೊತ್ತಾಗೋದೇ ಇಲ್ಲ. ಒನ್ ಇಯರ್ ಎಷ್ಟು ಬೇಗ ಬರ್ತದೆ, ಮತ್ತು ತಿಂಗಳುಗಳು ಮತ್ತು ಹವರ್ಸ್ ಎಷ್ಟು ಬೇಗ ಹೋಗ್ತಾ ಇರ್ತದೆ ಕಾಲಗಳು. ನಾವೇನೇ ಕೆಲಸ ಮಾಡಿದ್ರು, ನಾವು ಹೇಗೆ ಇದ್ದರು, ಎಲ್ಲೇ ಇದ್ದರು, ಮಲಗಿದ್ರು, ಓಡಾಡ್ತಾಯಿದ್ರು, ಅದು ಪಾಡಿಗೆ ಅದು ಕಾಲ ಹೋಗ್ತಾ ಇರ್ತದೆ. ಮುಂದೆ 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 ಅದು ಹೋಗುವಂಥದ್ದಾಗಿದೆ. ಅದೇ ರೀತಿಯಲ್ಲಿ ಕಾಲವು ಒಟ್ಟಿನಂತೆ, ಒಟ್ಟು ಹೇಗಿರುತ್ತೆ ಅದಕ್ಕೆ ವೆಯ್ಟ್ ಇರಲ್ಲ, ಒಟ್ಟು ಬಂದು ತೂಕ ಇರಲ್ಲ, ಅದು ಜಸ್ಟ್ ಅದು ಗಾಳಿಗೆ ಗಾಳಿ ಹಾರ್ಕೊಂಡು ಹೋಗ್ತಾ ಇರ್ತದೆ ಒಟ್ಟು. ಆ ರೀತಿಯಲ್ಲಿ ಕಾಲವು ಅತಿ ವೇಗವಾಗಿ ಹೋಗ್ತಾನೇ ಇದೆ. ಮತ್ತು ಅದೇ ರೀತಿಯಲ್ಲಿ ನಮ್ಮ ವಯಸ್ಸು ಕೂಡ ಹೋಗ್ತಾ ಇರ್ತದೆ, ಬೆಳೀತಾ ಇರ್ತದೆ. ಸೊ ಚಿಕ್ಕ ಮಗು ಹೇಗೆ ಚಿಕ್ಕ ಮಗು ಹಾಗೇ ಇರುವುದಿಲ್ಲ, ಅದು ಹೇಗೆ ಬೆಳೀತಾ ಇರ್ತದೆ, ವಯಸ್ಸು ಆಗ್ತದೆ. ವಯಸ್ಸು ಒಂದರಿಂದ ಎರಡು, ಮೂರು, ನಾಲ್ಕು ಹೀಗೆ ಹೀಗೆ ವಯಸ್ಸು ಹೋಗ್ತಾ ಹೋಗುತ್ತೆ. ಅದೇ ರೀತಿಯಲ್ಲಿ ಕಾಲವು ಕೂಡ ಅದನ್ನು ಯಾರ ಕೈಲಿಂದ ತಡೆಯೋಕ್ಕಾಗೋದಿಲ್ಲ. ಮತ್ತು ನಮ್ಮ ವಯಸ್ಸು ಕೂಡ ಇನ್ಕ್ರೀಸ್ ಆಗೋದನ್ನು ಯಾರಕ್ಕಿಂದಲೂ ತಡೆಯೋಕ್ಕಾಗೋದಿಲ್ಲ. ಅದು ಯಾವ ರೀತಿ ಬೆಳೀತದೆ ಅಂತ ಸೂಪರ್ ಫಾಸ್ಟ್, ಒಂದು ಹೊಟ್ಟಿನಂತೆ ಅದು ಅದು ಹಾರಿ ಹೋಗುವ ರೀತಿಯಲ್ಲಿ ಹೋಗ್ತಾ ಇರ್ತದೆ. ಅದೇ ರೀತಿಯಲ್ಲಿ ಯೆಹೋವನ ನಿಯಮವನ್ನು ಕೈಕೊಂಡ ಕೈಕೊಂಡು ಲೋಕದ ದೀನರೇ, ಹೀಗೆ ಹಾರಿ ಹೋಗುತ್ತಿರುವಾಗ ಸಮಯ ನಾವೇನು ಮಾಡಬೇಕಂದ್ರೆ ಯೆಹೋವನ ನಿಯಮವನ್ನು ಕೈಗೊಳ್ಳಬೇಕು. ಯೆಹೋವನು ನಮಗೇನು ನಿಯಮ ಕೊಟ್ಟಿದ್ದಾರೆ, ಏನು ವಾಗ್ದಾನಗಳನ್ನು ಕೊಟ್ಟಿದ್ದಾರೆ, ಏನು ಆಜ್ಞೆಗಳನ್ನು ಕೊಟ್ಟಿದ್ದಾರೆ, ಅದನ್ನು ನಾವು ಫಾಲೋ ಮಾಡಬೇಕು. ಸಮಯ ಹೋದ ಮೇಲೆ ನಾನು ಅದನ್ನು ಮಾಡ್ತೀನಂದರೆ ಸಮಯ ಹೋದ ಮೇಲೆ ನಾವೇನು ಮಾಡೋಕ್ಕಾಗೋದಿಲ್ಲ. ಅದರಿಂದ ಹೇಳ್ತಾರೆ, ಲೋಕದ ದೀನರೇ ನೀವೆಲ್ಲರೂ ಯೆಹೋವನನ್ನು ಆಶ್ರಯಿಸಿರಿ. ನಮಗೆ ಸಮಯ ಕೊಡಲ್ಪಟ್ಟಿದೆ, ಆ ಸಮಯವನ್ನು ನಾವು ಉಪಯುಕ್ತವಾಗಿ ಉಪಯೋಗಿಸಬೇಕು. ನಾವೇನು ಮಾಡಬೇಕು? ದೇವರನ್ನು ಆಶ್ರಯಿಸಬೇಕು ಮತ್ತು ಸದ್ಧರ್ಮವನ್ನು ಅಭ್ಯಾಸಿಸಬೇಕು. ಸದ್ಧರ್ಮವನ್ನು ಅಂದರೆ ನಾವು ಒಳ್ಳೆಯದನ್ನು ಒಳ್ಳೆಯದನ್ನು ನಾವು ಅಭ್ಯಾಸಿಸಬೇಕು ನಮ್ಮ ಜೀವಿತದಲ್ಲಿ. ದೇವರು ನಮಗೇನು ತೋರಿಸ್ಕೊಟ್ರೆ ಆತನ ಮಾದರಿಯ ಜೀವಿತದಲ್ಲಿ ಅಂದರೆ ಪ್ರತಿಯೊಂದು ಒಳ್ಳೆಯದಕ್ಕೆ ಸಂಬಂಧಪಟ್ಟದ್ದೆಲ್ಲವನ್ನು ನಾವು ಅನುಸರಿಸುವವರಾಗಿರಬೇಕು, ಸದ್ಧರ್ಮವನ್ನು ಪಾಲಿಸುವವರಾಗಿರಬೇಕು ಮತ್ತು ದೈನ್ಯವನ್ನು ಹೊಂದಿಕೊಳ್ಳಬೇಕು. ಅಂದರೆ ತಗ್ಗಿದ ಮನೋಭಾವದಿಂದ ನಾವು ದೇವರ ಹತ್ರ ಬರುವವರಾಗಿರಬೇಕು. ತಗ್ಗಿದ ಮನಸ್ಸನ್ನು ನಾವು ಹೊಂದಿಕೊಳ್ಳಬೇಕು. ನಮ್ಮಲ್ಲಿ ಯಾವುದೇ ಗರ್ವ, ಅಹಂಕಾರ ಅದು ಇರಬಾರದು. ಅದು ದೇವರಿಗೆ ಇಷ್ಟವಾದದ್ದಲ್ಲ. ಅದರಿಂದ ದೈನ್ಯತೆಯನ್ನು ದೇವರು ನಮ್ಮಿಂದ ಆಶಿಸುವನಾಗಿದ್ದಾನೆ. ಮತ್ತು ನಾವು ಎಲ್ಲರೂ ಸದ್ಧರ್ಮನ ಅಭ್ಯಾಸಿಸಬೇಕು, ದೈನ್ಯವನ್ನು ಹೊಂದ್ಕೊಳ್ಬೇಕು. ಹಾಗಾಗಿ ದೇವರು ನಮಗೆ ಇರುವ ಸಮಯದಲ್ಲಿ ಇದೆಲ್ಲ ನಾವು ದೇವರ ನಿಯಮಗಳನ್ನು ನಾವು ಅನುಸರಿಸಿದ್ರೆ ಆ ಆತನ ಒಂದು ದಿನದಲ್ಲಿ, ಆತನು ಬರುವ ಸಮಯದಲ್ಲಿ ಒಂದು ವೇಳೆ ನಾವೆಲ್ಲರೂ ಮರೆಯಾಗಲಿಕ್ಕೆ ಸಾಧ್ಯ ಆಗ್ತದೆ ಪ್ರಿಯರೇ. ಇಲ್ಲಾಂದರೆ ಆತನ ಒಂದು ದಿನದಲ್ಲಿ ಆತನ ಸಿಟ್ಟಿಗೆ ನಾವು ಗುರಿಯಾಗುತ್ತೇವೆ. ಹಾಗೆ ಗುರಿ ಆಗಬಾರ್ದಂದರೆ ನಾವು ಏನು ದೇವರು ನಮಗೆ ನಿಯಮಗಳನ್ನು ಕೊಟ್ಟಿದ್ದಾರೋ ಮತ್ತು ದೇವರು ನಂಬಿಕೊಳ್ಳೋ ಅವಕಾಶ ಇದೆ. ನಾವು ದೇವರ ನಂಬಿಕೊಳ್ಳೋದ್ರಿಂದ ದೇವರ ಒಂದು ಒಳ್ಳೆಯ ಮಾರ್ಗದಲ್ಲಿ ನಾವು ಜೀವಿಸಲಿಕ್ಕೆ ಆಗ್ತದೆ. ನಮಗೆ ದೈನ್ಯತೆಯನ್ನು ದೇವರು ಕೊಡುವನಾಗಿದ್ದಾನೆ. ದೇವರನ್ನು ಆಶ್ರಯಿಸುವಾಗ ಮತ್ತು ನಾವು ಸದ್ಧರ್ಮವನ್ನು ಅಭ್ಯಾಸಿಸಬೇಕು, ಸದ್ಧರ್ಮವನ್ನು ಅಭ್ಯಾಸಿಸ್ ಅಭ್ಯಾಸಿಸುವವರಾಗಿರಬೇಕು. ಅದನ್ನು ದೇವರು ನಮ್ಮಿಂದ ಆಶಿಸುವವರಾಗಿದ್ದಾರೆ. ನಾವು ಹಾಗೆ ಜೀವಿಸೋದಾದರೆ ದೇವರು ಬರುವ ಸಮಯದಲ್ಲಿ ಆತನ ಸಿಟ್ಟಿಗೆ ನಾವು ಒಳಗಾಗದೆ ನಾವು ಮರೆ ಆಗ್ತೀವಿ. ಅಂದರೆ ನಾವು ರಕ್ಷಿಸಲ್ಪಡ್ತೇವೆ, ನಾವು ಕಾಪಾಡ್ತೇವೆ, ಕಾಪಾಡ್ ಅಂದರೆ ಆತನ ಕೈ ಕೈಯಿಂದ ನಾವು ರಕ್ಷಿಸಲ್ಪಡ್ತೇವೆ. ನಾವು ಆತನ ಸಿಟ್ಟಿಗೆ ನಾವು ಗುರಿ ಆಗುವುದಿಲ್ಲ. ಸೊ ಈ ಒಂದು ವಾಕ್ಯಕ್ಕಾಗಿ ಸ್ತೋತ್ರ. ಒಂದು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನಾದ ಯೇಸು ಸ್ವಾಮಿ, ನಿನಗೆ ಸ್ತೋತ್ರಪ್ಪ. ನೀರು ನೀವು ಬರುವ ಸಮಯಕ್ಕೆ ನಾವು ರೆಡಿಯಾಗಿರಬೇಕಪ್ಪ. ನಮ್ಮನ್ನು ನಾವು ಸಿದ್ಧ ಮಾಡಿಕೊಳ್ಳಬೇಕು. ದೇವರೇ, ನಿನ್ನ ಕೋಪಕ್ಕೆ ಯಾರೊಬ್ಬರು ಗುರಿಯಾಗಬಾರ್ದಪ್ಪ. ಆ ರೀತಿಯಲ್ಲಿ ಸ್ವಾಮಿ ನಿನ್ನ ವಾಕ್ಯದಂತೆ ನಮ್ಮನ್ನು ನಡೆಸಿರಿ ಕರ್ತನೆ. ಕಾಲವು ಒಟ್ಟಿನಂತೆ ಹಾರಿ ಹೋಗ್ತದೆ ಸ್ವಾಮಿ. ಆ ಅಪ್ಪ, ಇರುವಂಥ ಕಾಲವನ್ನು, ನಾವು ಇರುವ ಸಮಯವನ್ನು ಅತ್ಯುತ್ತಮದೆಂದು, ಉತ್ತಮ ಎಂದು ನಾವು ಅದನ್ನು ಅಪ್ಪ ಭಾವಿಸಿಕೊಂಡು ದೇವರೇ ನಿನ್ನನ್ನು ನಾವು ಆಶ್ರಯಿಸ್ಕೊಳ್ಬೇಕು ಅಪ್ಪ. ಸದ್ಧರ್ಮನ ಅಭ್ಯಾಸ ಮಾಡಿಕೊಳ್ಬೇಕು, ದೈನ್ಯತೆಯನ್ನು ಹೊಂದ್ಕೊಳ್ಬೇಕು. ಈ ರೀತಿಯಾಗಿ ಸ್ವಾಮಿ ನಿನ್ನ ನಿಯಮಗಳನ್ನು ನಾವು ಕೈಕೊಂಡು ನಡಲಿಕ್ಕೆ ಆಗುವಂತೆ ಸಹಾಯ ಮಾಡಿರಿ. ಏನು ಮಾಡುವುದಾದರೆ ಸ್ವಾಮಿ ನಿನ್ನ ಕೋಪಕ್ಕೆ ಗುರಿ ಆಗದಾಗೆ ನಾವು ಮರಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಸ್ವಾಮಿ. ಇದನ್ನು ನೋಡುವ ಒಬ್ಬೊಬ್ಬರನ್ನು ನಿನ್ನ ವಾಕ್ಯದ ಮೂಲಕ ಬಲಪಡಿಸಿರಿ ಸ್ವಾಮಿ. ವಾಕ್ಯದ ಮೂಲಕ ನೀವು ವಾಕ್ಯದ ಪ್ರಕಾರ ನಡೆಸಿರಿ, ಆಶೀರ್ವದಿಸಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆಯನ್ನು ಬೇಡಿದ್ದೇನೆ ತಂದೆ, ಆಮೇನ್. Thank you ನಿಮ್ಮೆಲ್ಲರಿಗೂ. ಈ ವಾಕ್ಯದಂತೆ ನಾವು ದೇವರನ್ನು ಆಶ್ರಯಿಸೋಣ. ಖಂಡಿತ ನಾವು ಇದರಲ್ಲಿ ಏನು ನಿಯಮಗಳನ್ನು ದೇವರು ಹೇಳಿದ್ದಾರೆ ಅದನ್ನು ನಾವು ಪಾಲನೆ ಮಾಡಿ ದೇವರನ್ನು ನಾವು ಆಶ್ರಯಿಸುವಾಗ ಖಂಡಿತ ದೇವರು ನಮ್ಮನ್ನು ಕಾಪಾಡುವನಾಗಿದ್ದಾನೆ. ಆಮೇನ್. ದೇವರು ನಿಮ್ಮನ್ನೆಲ್ಲರನ್ನು ಆಶೀರ್ವದಿಸಲಿ.